ಈಗ ಹಿಂದೂ ಸಮಾಜವನ್ನು ಓಡಿಯೋ ಅಗ್ರಸ್ಥಾನದಲ್ಲಿ ಎಂ ಬಿ ಪಾಟೀಲ್ ಇದ್ದಾರೆ ಈಶ್ವರಪ್ಪ ಯಾರು ಈಶ್ವರಪ್ಪ ಹೌದಾ ಈಶ್ವರಪ್ಪ ಮೊದಲ ಬಿಜೆಪಿ ಹೊರಗೇಕಾರಲ್ಲ ಅವ್ರು ಯಾಕೆ ಹೊರಗಾರ ಲಗುವಾಗ ಮಾತಾಡ್ತಾರ ಹಾಕಿದ ಕಡಿವಾಣ ಹಾಕಬೇಕು ಅಂತ ವಿಚಾರ ಯಾವುದು ನೋಡಿ ಸರ್ಕಾರ ನೋಡಿ ಸುಮ್ ಸುಮ್ನೆ ಹೇಳ್ತೀನಿ ಸರ್ಕಾರ ಮಾಡಿದಂತ ಹಳೆ ಕಾನೂನು ಏನಿದೇವೆ ಈಗಾಗ್ಲೇ ಯಾವುದೇ ಕಾರ್ಯಕ್ರಮದಲ್ಲಿ ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು ಅಂಬೇಡ್ಕರ್ ಇರ್ಬೋದು ಧಾರ್ಮಿಕ ಇರ್ಬೋದು ಸ್ಪೋರ್ಟ್ಸ್ ಇರ್ಬೋದು ಯಾವುದೇ ಕಾರ್ಯಕ್ರಮ ಇರ್ಬೋದು ಅದಕ್ಕೆ ಪರವಾನಗಿ ತಗೋಬೇಕು ಅನ್ನೋದು ಕಾನೂನು ಇದೆ ಪರವಾನಗಿ ತಗೊಳ್ಳಲು ಮಾಡಕ್ ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡ್ರಿ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಬಹಳ ಜನ ಪರ್ಮಿಷನ್ ತಗೋತಾ ಇಲ್ಲ ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ ಇದು ಆರ್ ಎಸ್ ಎಸ್ ಸಲುವಾಗಿ ಅಲ್ಲ ಎಲ್ಲರಿಗೂ ಮನವಿ ಆಗ್ತದೆ ಮಾಧ್ಯಮದವ್ರು ನೀವು ಒಂದ್ ಏನೋ ಕಾನ್ಫ್ರೆನ್ಸ್ ಮಾಡ್ಬೇಕಂತ ನಿಮ್ಗೂ ಮನವಿ ಆಗ್ತದೆ ಅಷ್ಟೇ ಅದ ಆರ್ ಎಸ್ ಎಲ್ಲಿ ಬರ್ತಾ ಆರ್ ಎಸ್ ಎಸ್ ಏನ್ ಆರ್ ಎಸ್ ಎಸ್ ಒಂದೇ ಸಂಘಟನೆ ಇರೋದು ಹಂಗೆ ಯಾವ ಯಾವ ಸಂಘಟನೆ ದಲಿತ ಸಂಘಟನೆ ಮಾಡಿದ್ರು ಅಷ್ಟೇ ಅದೇ ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಯಾರು ಅಷ್ಟೇ ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರು ನಿಮಗೂ ಅದ ಪ್ರಸ್ತಾವ ಪ್ರಸ್ತಾವನೆ ಇಟ್ಟಿದ್ದೆ ಹತ್ರ ಬರ್ದಿರ್ಬೋದು ಕೆಲವೊಂದು ಕಾರ್ಯ ಯಾಕಂದ್ರೆ ಅದು ಏನಾಗಿದೆ ಆರ್ ಎಸ್ ಎಸ್ ಪ್ರಿಯಾಂಕರ್ಗೆ ಅವ್ರದ್ದು ಒಂದು ಆ ವಾದ ಇದೆ ಮತ್ತೆ ಸತ್ಯನು ಕೂಡ ಇದೆ ರಿಜಿಸ್ಟರ್ಡ್ ಆಗ್ಲಂತ ಸಂಘ ಅದು ರಿಜಿಸ್ಟ್ರೇಷನ್ ಕೂಡ ಮಾಡಿಲ್ಲ ಮತ್ತೆ ಇವತ್ತು ದೊಡ್ಡ ದೊಡ್ಡ ಪ್ಯಾಲೇಸ್ ಕಟ್ಟಿದ್ದಾರೆ ರಿಜಿಸ್ಟ್ರೇಷನ್ ಆಗ್ಲಾದ ಸಂಘ ಅದೇ ಕಾಂಗ್ರೆಸ್ ಅವ್ರು ಮಾಡಿದ್ರೆ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಆಗ್ಲಾದ ಸಂಘ ಇಂತಷ್ಟೆಲ್ಲ ಪ್ರಾಪರ್ಟೀಸ್ ದೊಡ್ಡ ದೊಡ್ಡ ಬಂಗ್ಲೆಗಳು ಆಫೀಸು ಎರಡ್ ಎರಡು ಸಾವಿರ ಕೋಟಿ ರೂಪಾಯಿ ಎರಡು ನೂರು ನೂರು ಭೂಕಂಪಗಳ ಅಲ್ಲೆಲ್ಲ ರಕ್ಷಣೆಗೆ ಹೋದ್ರು ಕೆಲಸ ಮಾಡಿದ್ರು ಎಲ್ಲರೂ ಮಾಡಿರ್ತಾರೆ ರೆಡ್ ಕ್ರಾಸ್ನವ್ರು ಮಾಡಿರ್ತಾರೆ ಎಲ್ಲರೂ ಮಾಡಿರ್ತಾರೆ ಸ್ವಾತಂತ್ರ್ಯ ಹೋರಾಟ ಯಾಕೆ ಭಾಗವಹಿಸಲಿಲ್ಲ ಅವರು ಭೂಕಂಪದಲ್ಲಿ ಹೋಗಿದ್ರಿ ಅದು ದೊಡ್ಡ ಭೂಕಂಪ ಅಲ್ಲ ಸುನಾಮಿ ಅಲ್ಲ ಅದು ಸ್ವಾತಂತ್ರ್ಯ ಹೋರಾಟ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ ಅವಾಗ ಯಾಕೆ ಆರ್ ಎಸ್ ಎಸ್ನವ್ರು ಭಾಗವಹಿಸ್ಲಿಲ್ಲ ರಾಷ್ಟ್ರ ಭಕ್ತರಲ್ಲವರು ರಾಷ್ಟ್ರಪ್ರೇಮಿಗಳು ದೇಶಭಕ್ತರು ದೇಶಪ್ರೇಮಿ ಇವರಿಂದ ನಾವು ಕಲಿಬೇಕು ಯಾರು ಸ್ವಾತಂತ್ರ್ಯ ಹೋರಾಟ ನಲ್ಲಿ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು ಒಂದ್ ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಸಿಕ್ಕಿರದಿದ್ರೆ ನಮಗೂ ಅತಂತ್ರ ಸಿಕ್ಕಿರದಿದ್ರೆ ಇವರ ಮಾತಾಡ್ತಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ರಚನೆ ಮಾಡ್ಲಿಕ್ಕೆ ಮಾತಾಡ್ತಿದ್ರ ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ ಎಲ್ಲ ಬ್ರಿಟಿಷರು ಕೂಡ ಸತ್ಯ ಅದು